ಬನ್ನಿ, ಮೊಬೈಲ್ ಬಿಟ್ಬಿಟ್ಟು ನಾಳೆ ರಿಯಲ್ ಜೀವನ ಹೇಗಿರುತ್ತೆ ಅಂತ ಬರ್ಬೇಕು. ನಮ್ಮ ಸಣ್ಣೇಗೌಡರು ಸಾಹಿತ್ಯದ ಈ ಕಾರ್ಯಕ್ರಮನ ಇಲ್ಲ ಹಾಕಿರೋದಕ್ಕೆ ನನಗೆ ತುಂಬಾ ಸಂತೋಷ, ಅಭಿನಂದನೆಗಳು. ನಾನು ನನಗೆ ಕಾಯ್ದಿದ್ದೀರಾ, ಕ್ಷಮೆ ಮಾಡಿ. ನಾನು ನನಗೊಂದು ಕೆಲಸ ಇದ್ದಿದ್ದರಿಂದ ಮಾಡ್ತಾ ಇರ್ತಾರೆ, ನಾನು ಹೋಗಿ ಸೇರ್ಕೊಳ್ಳೋಣ ಅಂತ ಬಂದೆ. ಯಾರಿಗೆ ಏನು ಇಲ್ಲಿ ನಾವೆಲ್ಲ ಯಾರು ಮೇಲೂ ಕೀಳಿಲ್ಲ, we are all equal. ನೀವು ಕೂಡ. ಚಂದ್ರಯ್ಯ ಸರ್ ಅವ್ರಿಗೆ ಇನ್ನೊಂದು ನಾನು ಅಭಿನಂದನೆ ಹೇಳ್ಬೇಕು. ನಮ್ಮ ಕನ್ನಡ ಭವನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸ್ಕೂಲಲ್ಲೆಲ್ಲ ರಜಾ ಮುಗಿದೋಯ್ತು. ವಾತಾವರಣ ಒಂಥರ ಬೇರೆ ಬೇರೆ ಕಾಲೇಜಿದ್ದಾರೆ. ಅಲ್ಲಿ ನಮ್ಮ ಫಸ್ಟ್ ಏಡ್ ಕಾಲೇಜ್ ಇದೆ, ಇನ್ನೊಂದೆರಡು ಕಾಲೇಜ್ ಹೆಸರು ಹೇಳಿಲ್ಲ. ಹುಡುಗರು ಎಲ್ಲಿರ್ತಾರೋ ಏನ್ ಕತೆ, ನಾವು ರಜೆಗಳಿದ್ದಾವೆ. ಇದೆಲ್ಲದರ ಮಧ್ಯನೂ ಕೂಡ ಆ ಕನ್ನಡ ಭವನ ತುಂಬಿ ತುಳುಕುವಷ್ಟು ಜನ ಬರವಣಿಗೆಗೆ ಬಂದ್ರಿ. ಮೂರು ದಿನ ಎರಡು ದಿನನೂ ಬಂದ್ರಿ ನೀವು. ಹೀಗಾಗಿ ನಿಮಗೆ ವೈಯಕ್ತಿಕವಾಗಿ ನಾನು ನಮಸ್ಕಾರ ಹೇಳ್ತೇನೆ. ನಿಮ್ಮ ಚಂದ್ರಯ್ಯ ಸರ್ ಒಬ್ಬರೇ ಅಲ್ಲ, ಇಡೀ ಟೀಮ್ ಆಫ್ the ಮಹಿಳಾ college and first aid college ನಮ್ಮ ಜೊತೆ ನಿಂತು ಆ ಕಾರ್ಯಕ್ರಮಕ್ಕೆ ಗೌರವ ತರುವಂತ ಕೆಲಸ ಮಾಡಿದ್ದಾರೆ ಅಲ್ವಾ? ಅವ್ರ ಋಣ ನಿಮ್ಗೊಂದೆರಡು ಕ್ಲಾಸ್ ಮಾಡಿ ಏನಾದ್ರು ಮಾಡಿ ತೀರ್ಸ್ಕೊಳ್ಬೇಕು. ಆ ದಾರಿಲಿ ಇದ್ದೇವೆ ನಾವು ಸಾಹಿತ್ಯ ಪರಿಷತ್ತು. ನಮ್ಮ ಮಾರ್ತೇಶ್ವರ ಅವರು ಮಾತು ಹೇಳ್ತಾ ಇದ್ರು, ಶಿಕ್ಷಣ ಸಾಹಿತ್ಯ ಜೊತೆ ಜೊತೆಯಾಗಿ ಹೋಗ್ಬೇಕು ಅಂತ ಹೇಳಿ. ಈ ಚೌಕಾಸಿ ಮಾಡಿ ಬಾರ್ಗೈನ್ ಮಾಡಿ ಇಪ್ಪತ್ಮೂರು ಬರ್ತವೆ, ಎರಡು ತಗೊಂಡ್ರೆ ಇಪ್ಪತ್ತೇಳು ಆಗುತ್ತೆ, ಒಂದು ಮೈನಸ್ ಆದ್ರೆ ಇನ್ನೊಂದು ಬರುತ್ತೆ, ಇನ್ನೇನು ಬರುತ್ತೆ, ಈ ಲಾಜಿಕ್ ಅಲ್ಲಿ ಬದುಕಬೇಡಿ. ಯಾವತ್ತು ಯಾರದೇ ಕೃಪಾ ಭಿಕ್ಷೆಯಲ್ಲಿ ಬದುಕೋಕ್ ಹೋಗ್ಬೇಡಿ. ಯಾರು ನನಗೊಂದು ಮಾರ್ಕ್ ಕಡಿಮೆ ಮಾಡ್ತಾರೋ ತೊಂಬತ್ತೈದು ಬರ್ತದೆ ನೋಡ್ತೀನಿ, I will take things in in ಕೈ ಚಾಲೆಂಜ್ ಅಂತ ಹೇಳಿ. ನನಗೆ ತೊಂಬತ್ತೆಂಟು ಬರಬೇಕು, ತೊಂಬತ್ತೇಳು ಬಂದ್ರೆ ರಿವ್ಯಾಲ್ಯೂಷನ್ ಹಾಕ್ತೀನಿ ನಾನು, ಯಾರನ್ನೂ ಕೇಳಲ್ಲ ಅಲ್ವೇನಮ್ಮ? ಹೌದಾ ಇಲ್ವಾ? ಇಲ್ಲ, ಗಟ್ಟಿತನ ಇಲ್ಲ, ಬರೋದಿಲ್ಲ. ಎಷ್ಟೊಂದು ಸಾಂಸ್ಕೃತಿಕವಾಗಿ ನೀವು ಬೆಳೆದಿದ್ದೀರಾ. ಈ ಪಾಲೋ ಫ್ರೇರೆ ಅಂತೇಳಿ ಬ್ರೆಜಿಲ್ನ ಒಬ್ಬ ತತ್ವಜ್ಞಾನಿ ಒಂದು ಮಾತು ಹೇಳ್ತಾನೆ, ನೀವೆಲ್ಲ ಹೆಣ್ಮಕ್ಳು ಪೂರ್ಣ ಸ್ವರಾಜ್ಯ ತಗೊಳ್ಳಿ ಮನಸ್ಸಿಗೆ. ನೀವು ನಿಮ್ಮ ಮನಸ್ಸು ನೈತಿಕವಾಗಿರ್ಲಿ, ರ್ಯಾಷನಲ್ ಆಗಿರ್ಲಿ, ಮಾನವೀಯವಾಗಿರ್ಲಿ, ಸ್ಪಿರಿಚುವಲ್ ಆಗಿರ್ಲಿ, ನಿಮ್ಮನ್ನೆಲ್ಲ ಡಿಪೆಂಡ್ ಮಾಡೋದು ನಿಮ್ಮ ಮನಸ್ಸು ತಾನೆ. ಮನಸ್ಸು ಜೊತೆಗೆ ಅಕ್ಷರ ಅಭ್ಯಾಸ ಇನ್ನೊಂದು ಮತ್ತೊಂದು ಬರ್ತದೆ. ಇವತ್ತು ಬಾಡಿ ಬಾಡಿ ಚಂದ್ರ ಹೇಳ್ತಾ ಇದ್ರು ಸರ್, ಮೇಲೆ ಮಿನಿಸ್ಟರ್ ಅವರು ಹೇಳಿದ್ದಾರೆ, ನಮ್ಮ ಹೆಣ್ಮಕ್ಳಿಗೆ ಅವರ ಆರೋಗ್ಯಕ್ಕೆ, ಅವರ ಒಂದು ನೆಮ್ಮದಿಯಾಗಿರ್ಲಿಕ್ಕೆ, ಅವರು ರಿಲ್ಯಾಕ್ಸ್ ಮಾಡ್ಕೊಳ್ಳಿಕ್ಕೆ, ಅವರು ಟಿವಿ ನೋಡ್ಲಿಕ್ಕೆ, ಕೇರಂ ಮಾಡ್ಲಿಕ್ಕೆ ಒಂದು ಒಂದು ಕೋಟಿ ರೂಪಾಯಿ ಸ್ಪೆಂಡ್ ಮಾಡಿದೆ ಸರ್ಕಾರ. It's good. ಯಾವುದೇ ಸರ್ಕಾರ ಇಲ್ಲಿ ನಾವು ಅದಕ್ಕೆ ಆಭಾರಿಗಳಾಗಿರ್ಬೇಕಾಗುತ್ತೆ. ನಿಮ್ಗೆ ಯಾರ್ಯಾರು ಇಷ್ಟೆಲ್ಲ ಮಾಡ್ತಾವ್ರೆ, ಈಗ ನೀವು ಮಾಡ್ಬೇಕಲ್ವಾ? ಹ? ಯಾರೋ ಊಟ ತಂದು ಕೊಡ್ತಾರೆ ಪ್ರದೀಪ್, ಸಂದೀಪ್ ರೆಡ್ಡಿ ಅವರು.
ಸಮ್ ಕಾನ್ಫ್ಲಿಕ್ಟ್ಸ್ ಬರುತ್ತೆ, ತಾಂತ್ರಿಕವಾಗಿ ಏನೇನೋ ಬರುತ್ತೆ, ಇದನ್ನ ಮೀರಿ ಮನುಷ್ಯ ಬದುಕಬೇಕು. ಫಸ್ಟ್ ನಿಮ್ಗೆ ಊಟ ಸಿಗದಿದ್ದಾಗ ನಿಮ್ಗೆಲ್ಲ ಚಂದ್ರಯ್ಯ ಸರ್ ಬಗ್ಗೆ ಕೋಪ ಬಂದಿತ್ತು ಅಲ್ವಾ, ನೋಡಿ ಅವ್ರೇನ್ ತಂದ್ಕೊಡ್ತಾರ ಅಂತ ಹೇಳಿ. ಅದ್ರ ಜೊತೆಗೆ ಮೇಷ್ಟ್ರುಗಳು ಮಾತಾಡಿದ್ರು, ಅವರು ಮಾತಾಡಿದ್ರು. ಯಾಕೆ ಸಿಸ್ಟಮ್ ಇದೆ, ಸಿಸ್ಟಮ್ ಅನ್ನು ಯಾವ ರೀತಿ ನಾವು ಬಗ್ಗಿಸ್ಬೇಕು, ಯಾವ ರೀತಿ ಅದನ್ನ ಎಲಾಬ್ರೇಟ್ ಮಾಡ್ಕೋಬೇಕು ಅಂತ ಅವ್ರಿಗೆ ಗೊತ್ತಿತ್ತಂತೆ. ಒಬ್ಬ ಡಿಪಾರ್ಟ್ಮೆಂಟ್ ಹೆಡ್ ಆಗಿ ತಲೆ ಮೇಲೆ ಏನ್ ಬರುತ್ತೆ, ಮಕ್ಕಳಿಗೆ ನನ್ನಿಂದ ನೋವಾಗಬಾರ್ದು, ಈಗ ಪರ್ಫೆಕ್ಟ್ ಆಗಿ ತಿಂತಾ ಇದ್ದೇನೆ ಊಟ. ಹೀಗಾಗಿ ಇದು ಇದು ಮಾಡದೇ ಇದ್ರೆ ನೀವೇನ್ ಪ್ರಯೋಜನ ಇಲ್ಲ. ನಾವು ಸಾಹಿತ್ಯ ಪರಿಷತ್ತು ನಡೆಸ್ತಾ ಇದ್ದೇವೆ, ನಾನು ಹೇಳ್ತೇನೆ ಕುಂಟ್ಕೊಂಡು ನಡೀತಾ ಇದ್ದೇವೆ ನಾವು ಅಂತೇಳಿ. ಯಾಕೆಂದ್ರೆ ಜನ ಇಲ್ಲಿ ಬರ್ಬೇಕು, ನಂದು ಅಂದ್ಕೊಳ್ಬೇಕು, ಕಲಿಬೇಕು, ವಿಚಾರ ಮಾಡ್ಬೇಕು, ಹೊರಗಡೆ ಹೋಗ್ಬೇಕು. ನಿಮ್ಮ ಬದುಕಿನ ಅನ್ನವನ್ನ ಪಕ್ಕಕ್ಕಿಟ್ಟು ಬನ್ನಿ ಅಂತ ನಾವು ಯಾರು ಹೇಳಲ್ಲ. ಮನುಷ್ಯನ ನಿಜ ಬದುಕೇ ಮುಖ್ಯ. ಅವನಿಗೆ ಊಟ ಬೇಕು, ಮಕ್ಕಳಿಗೆ ಊಟ ಬೇಕು, ಮನೆ ಸೋರ್ತಾ ಇದೆಯನ್ನ ನೋಡ್ಕೊಳ್ಬೇಕು, ಇದೇ ಮುಖ್ಯ. ಇದ್ರ ಮೇಲೇನೂ ಕೂಡ ಮನುಷ್ಯನ ಬದುಕನ್ನ ಫೇಸ್ ಮಾಡ್ಲಿಕ್ಕೆ ಸಾಹಿತ್ಯ ಶಕ್ತಿ ಕೊಡುತ್ತೆ. ಒಗ್ಗ ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನ ಅವರು, ಆಯ್ತು, ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡ್ತಾರೆ. ಅದ್ರ ಸುತ್ತಮುತ್ತ ಇರೋದೆಲ್ಲ ಸುಮ್ಮನೆ ಕೃತಕ ಅಷ್ಟೇನೆ. ಆಯಮ್ಮ ಮುಸ್ಲಿಂ ಅನ್ನೋದು ಕೃತಕ, ಯಾವುದಕ್ಕೋ ಕುಂಕುಮ ಇಡ್ಲಿಲ್ಲ ಅಂತದ್ದು ಕೃತಕ, ಬಳೆ ತೊಡ್ಲಿಲ್ಲ, ಆಯಮ್ಮನು ರೇಷ್ಮೆ ಸೀರೆ ಉಟ್ಕೊಂಡು ಹೂ ಮುಡ್ಕೊಂಡು ಹೋಗಿದ್ದಾರೆ. ಶತಮಾನಗಳ ಕಾಲ ಈ ದೇಶವನ್ನ ವಿಕೃತವಾಗಿ ಬೆಳೆಸಿರುವಂತದ್ರಿಂದ ನಮ್ಮ ಮನಸ್ಸಲ್ಲೂ ಕೂಡ ಇರುತ್ತೆ, ಉಳ್ಕೊಂಡಿರ್ತದೆಲ್ಲ. ಅದನ್ನ ಬಿಡಿ ಮಾಡಬೇಕು ಅಂದ್ರೆ education is only the weapon. Education ಬೇರೆ ಅಲ್ಲ, ಸಾಹಿತ್ಯ ಬೇರೆ ಅಲ್ಲ, ಸಂಸ್ಕೃತಿ ಬೇರೆ ಅಲ್ಲ. ಇವು ಮೂರು ಒಗ್ಗೂಡಿದ್ರೆ ಹೆಂಗಿರುತ್ತೆ? ನಿಮ್ಮಲ್ಲಿ ಒಬ್ಬ ಕುವೆಂಪು ಹುಟ್ಟಿ ಬಂದ್ರೆ, ಒಬ್ಬ ತ್ರಿವೇಣಿ ಹುಟ್ಟಿ ಬಂದ್ರೆ, ಅಲ್ಲಮ್ಮ, ಒಬ್ಬ ಅಕ್ಕಮಹಾದೇವಿ ಹುಟ್ಟಿ ಬಂದ್ರೆ ಹೆಂಗಿರುತ್ತೆ? ಯೋಚನೆ ಮಾಡಿ. ಗಂಡಸರಲ್ಲಿ ಗಂಡಸರೇ ಹುಟ್ಟಬೇಕು ಅಂತ ಏನಿಲ್ಲ. ಗಂಡು ಹೆಣ್ಣಿಗೆ ಏನ ತಾರತಮ್ಯ ಇಲ್ಲ, ಒಬ್ಬ ಜೀವಿ ಪ್ರಾಣಿಯಾಗಿ ಆ ವೈಚಾರಿಕವಾದ ಮನಸ್ಸು ನಿಮ್ಮಲ್ಲಿ ಹುಟ್ಟಬೇಕಾಗುತ್ತೆ. ನಮ್ಮ ಪ್ರಮೀಳಾ ಮೇಡಮ್ ನಿಮಗೆ ಮನೋಸ್ಥೈರ್ಯದ ಬಗ್ಗೆ ನಿಮಗೆ ಮಾತಾಡ್ತಾರೆ. ನಾನೊಂದು ಎರಡು ಮಾತು ನಿಮಗೆ ಹೇಳ್ತೇನೆ ಸಾಹಿತ್ಯವನ್ನು ಹೊರತಾಗಿ. ಇಲ್ಲ, ಒಂದು ನಾಲ್ಕು ವರ್ಷ, ಮೂರು ವರ್ಷ ಪ್ಲಸ್ ಎರಡು ವರ್ಷ ಒಂದು ಟಾಸ್ಕ್ ಇಟ್ಕೊಳ್ಳಿ, ಐದೇ ವರ್ಷ. ಐದು ವರ್ಷ ಪೋಸ್ಟ್ಪೋನ್ ಮಾಡ್ರಮ್ಮ. ನೀವೇನೇನ್ ಮಾಡ್ಬೇಕು, ಮನೆ ಮದುವೆ ಮಾಡ್ಕೊಳ್ಬೇಕು, ಮಕ್ಕಳು ಮಾಡ್ಕೊಳ್ಬೇಕು ಅಂದ್ರೆ ಬೇಡ. ಮದುವೆ ಮುಖ್ಯ ಅಲ್ಲ, ಕೆಲಸ ಮುಖ್ಯ. ಗಂಡ ಮುಖ್ಯ ಅಲ್ಲ, ನಮಗೆ ದುಡ್ಡು ಬೇಕು. ದುಡ್ಡಿದ್ರೆ ಎಲ್ಲ ಶಕ್ತಿ ಬರುತ್ತೆ. ಗಂಡ ಸಿಗ್ತಾನೆ, ಎಲ್ಲಿ ಹೋಗಲ್ಲ. ಹೆಣ್ಮಕ್ಳು ಓದಿರೋರು ಕಡಿಮೆ ಇದ್ದಾರೆ ನಮ್ಮ ಸಮಾಜದಲ್ಲಿ. ಹಿಂಗಾಗಿ ಅದು ಇರಲಿ, ತಾಯಿ ತಂದೆ ಮಾತು ಕೇಳ್ಬೇಕಾಗತ್ತೆ. ಅಪ್ಪ ಅಮ್ಮ ನಿಜವಾಗ್ಲೂ ಕೂಲಿ ಹೋಗ್ತಾರೆ, ನಮ್ಮ ತಾಯಿಗೆ ಏನೋ ಕ್ಯಾನ್ಸರ್ ಆಗಿದೆ ಅಂದ್ರೆ ಅದನ್ನ ನೋಡ್ಸಿ. ಎಷ್ಟೋ ಜನ ಹೆಣ್ಮಕ್ಳು ಎಂತೆಂತ ಕಷ್ಟ, ಅದೆಲ್ಲೋ ಸೇರ್ತಾರೆ, ಅಲ್ಲೆಲ್ಲೋ ಕೆಲ್ಸಕ್ಕೆ ಹೋಗ್ತಾರೆ. ಒಬ್ಬ ಹುಡುಗಿ ನಾಗಾರ್ಜುನದಲ್ಲಿ ನಮ್ಗೆ ಹೇಳ್ತಾರೆ, ಸರ್ ನಮ್ಗೆ ಹಿಂಗೆ ಬಾಗೇಪಲ್ಲಿ ಸರ್, ಮನೆಗೆ ಜೀವನ ನಡೆಯಲ್ಲ, ಏನ್ ಮಾಡೋಣಮ್ಮ, chikkaballapura ಕೊಡ್ಸಿ ಸರ್, ಇನ್ನೇನ್ ಮಾಡೋಣ, ಅದ್ಯಾವ್ದೋ ಕೋರ್ಸು ಇದ್ಯಾವ್ದೋ ಸಿಲೆಬಸ್, ಏನೇನೋ ಹೆಚ್ಚು ಕಡಿಮೆ. ಇವೆಲ್ಲ ಕೂಡ ನಾವ್ ಯಾರ್ದೋ ಕೈ ಕಾಲು ಹಿಡಿದು ಮಾಡಿಸ್ಕೊಡ್ತೀವಿ. ಚಂದ್ರಯ್ಯ ಸರ್ ಅಂತವ್ರು ಹೇಳ್ತಾರೆ. ಯಾಕೆ ಹೇಳ್ಕೊಡ್ತಾರೆ ಅಂದ್ರೆ, ಒಂದೇ ಹುಡುಗಿ ಜೀವನ ರಿಯಾಲಿಟಿ ಇರುತ್ತೆ. ಅವಳು ಅವಳೇ ದುಡ್ಡು ಅಪ್ಪ ಅಮ್ಮನ ಸಾಕ್ಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಅವಳನ್ನೊಂದು ಮೈನ್ ಸ್ಟ್ರೀಮಿಗೆ ತಗೊಂಡ್ರೆ ಪರ್ಫೆಕ್ಷನ್ಗೆ ಹೋಗೋ ವಿಷಯ ನಮಗಿಲ್ಲ. ಒಂದು ಒಂದು ಲೈನಿಗೆ ಬಂದ್ರೆ ನಿಂತ್ಕೊಂಡ್ರೆ ಆಮೇಲೆ ಬೆಳೀತಾಳೆ. ನೀವು ಏನ್ ಮಾಡ್ಬೇಕು ಐದು ವರ್ಷ ಅಂದ್ರೆ ಇದನ್ನ ಫುಲ್ ಟೈಮ್ ಆಗಿ ತಗೊಳ್ಳಿ, ಪಾರ್ಟ್ ಟೈಮ್ ಆಗಿ ತಗೋಬೇಡಿ ಕೋರ್ಸ್ ಅನ್ನು. ಭಾನುವಾರ ಕ್ಲಾಸ್ ತಗೊಳ್ಳಿ ಸರ್ ಅಂತ ಕೇಳಬೇಕು, ತಗೊಳ್ದಿದ್ರೆ ಮನೆಗೆ ಕೂತ್ಕೊಂಡು ಓದ್ಬೇಕು. ಆ ಯಾವುದೋ ಹಬ್ಬ ಬಂತು ಕಿತ್ತೋಗಿರೋ ಹಬ್ಬ ಅಂತೇಳಿ ನಾಲ್ಕೈದು ದಿನ ಏನಕ್ಕೆ ಮರಜ ಆಗ್ತೀರಾ ಕೆಲಸಕ್ಕೆ ಬಾರ್ದವ್ರಿಗೆ? ನಿಮಗೆ ಹಬ್ಬ ಊಟ ಕೊಡ್ತೇನೆ ನಾಳೆ. ನಿಮ್ಮ ಸ- ಅಮಾವಾಸ್ಯೆ ನೆನ್ನೆ ಆ? ದುರಂತ ಏನು ಅಂದ್ರೆ ಕಟಿಂಗ್ ಮಾಡೋರು ಕೂಡ ಸಾರಿ ಇಪ್ಪತ್ತು ವದ್ಲಾಡ್ ಸರ್ ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ಮಾಡಪ್ಪ, ನಿಮ್ಗೆ ಪರವಾಗಿಲ್ಲ ಅಂತ ಹೊರಟ್ಬಿಡಿ. ಏನ ವೈಜ್ಞಾನಿಕವಾಗಿರಿ, ಯಾರನ್ನು ತಿರಸ್ಕರಿಸಬೇಕು, ಧರ್ಮನ ಸಂಪ್ರದಾಯನ ವಿರೋಧ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ನೀನ್ ಸ್ಟ್ರಾಂಗ್ ಆಗಿರು, ನೀನ್ ಏನಾದ್ರೂ ಮಾಡು. ಐದು ವರ್ಷ ಏನ್ ಮಾಡ್ತೀರಾ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ನೀವು ಒಳ್ಳೆ ಬದುಕು ಬದುಕಬೇಕಾ? ನಾನು ಹೇಳಿದ್ರೆ ನೀನು ಕೋಟಿ ರೂಪಾಯಿ ಕಾರಲ್ಲಿ ಓಡಾಡು ಅಂತ ನಾನು ಹೇಳ್ತಾ ಇಲ್ಲ. ಸ್ವಾಭಿಮಾನಿಯಾಗಿ ಸಮಾಜದಲ್ಲಿ ನಿನ್ನ ಜೀವನ, ನಿನ್ನ ನಂಬಿರೋರು, ನೀನ್ ಯಾರಿಗೆ, ನೀನು ಯಾರು ನಿನಗೆ ಟಾರ್ಗೆಟ್ ಇದೆ, ನೀನು ಬೆಸ್ಟ್ ಆಗ್ತೀಯಾ, ಆಫೀಸರ್ ಆಗ್ತೀಯಾ, ಇನ್ನೇನೋ ಆಗ್ತೀಯಾ, ಏನ್ ಮಾಡ್ಬೇಕು ನೀನು ಅಂತ ನೋಡ್ಕೊಳ್ಬೇಕಲ್ವಾ? ಅಗ್ರಿಕಲ್ಚರ್ ಇಲಾಖೆಯಲ್ಲಿರೋನು ಫುಡ್ ಇಲಾಖೆಯಲ್ಲಿರೋರಿಗೆ ಈ ದೇಶದ ಫುಡ್ ಸಮಸ್ಯೆ ಗೊತ್ತಿರ್ಬೇಕು. ಅವ್ರು ಎಫ್ ಡಿ ಸಿ ಆಗ್ಲಿ ಯಾವನಾಗ್ಲಿ ಅವ್ನು ಏನು ಗೊತ್ತಿರೋದಿಲ್ಲ, ರೆಡಿಮೇಡ್ ಭಾಷಣ ಮಾಡ್ತಾರೆ, ಅವ್ನಿಗೆ ಗೊತ್ತಿರ್ಬೇಕಲ್ಲ. ಈಗ ನಮಗೆ ಮೇಷ್ಟ್ರಾಗಿರೋರಿಗೆ ಹೆಣ್ಮಕ್ಳ ಸಮಸ್ಯೆ ಏನಿದೆ, ಹುಡುಗರ ಸಮಸ್ಯೆ ಏನಿದೆ, ಗ್ರಾಮೀಣ ಪ್ರದೇಶದಲ್ಲಿ ಏನಿದೆ, ಯಾಕೆ ಕಲಿತಾ ಇಲ್ಲ ಈ ಹುಡುಗಿಯರು? ಕೆಲವು ಟೈಮ್ ಬೈತೀವಿ, ಕೆಲವು ಟೈಮ್ ತುಂಬಾ ನಿಷ್ಠುರವಾಗಿ ಮಾತಾಡ್ತೀವಿ. ಇವೆಲ್ಲ ನಿಮಗೋಸ್ಕರನೇ ಮಾತಾಡೋದು. ಎಷ್ಟೊಂದು ಕಲಾವಂತಿಕೆ ಇದೆ ಬುದ್ಧದ್ದು. ನಿಮ್ಮ ಹೆಣ್ಮಕ್ಳು ನೋಡಿದ್ರೆ ಕೈ ಮುಗಿಬೇಕು ಅನ್ಸುತ್ತೆ, ಏನಪ್ಪ ಬುದ್ಧನ ಪಾತ್ರ ಮಾಡಿದಾಳೆ ಹುಡುಗಿ, ಈ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಹೇಳಿ. ಅಂದ್ರೆ ನಾಲೆಡ್ಜ್ ಇದೆ ನಿಮ್ಮ ಹತ್ರ. ಒಂದು ಒಂದು ಐದು ವರ್ಷ ಮೊದಲು ಏನ್ ಮಾಡಿ ಈ ಪುಸ್ತಕಗಳ ಜೊತೆ ಎನ್ ಸಿ ಆರ್ ಟಿ ತಗೊಳ್ಳಿ, ಎಂಟರಿಂದ ಹನ್ನೆರಡನೇ ಕ್ಲಾಸ್. ನಿಮ್ ನಿಮ್ ಸಬ್ಜೆಕ್ಟ್ ಸೈನ್ಸ್ ಸೈನ್ಸ್ ತಗೊಳ್ಳಿ, ಆರ್ಟ್ಸ್ ಆರ್ಟ್ಸ್ ತಗೊಳ್ಳಿ, ಕಾಮರ್ಸ್ ಕೂಡ ಇದೆ. ಚೆನ್ನಾಗಿ ಓದಿ. ಈಗ ಡಿಗ್ರಿ ಪಿ ಯು ಆದ ತಕ್ಷಣ ನೀವು ಪೊಲೀಸ್ ಇದಕ್ಕೆ ಹಾಕ್ಬೋದು, ಪೊಲೀಸ್ಗೆ ಹಾಕ್ಬೋದು, ಎಲ್ ಐ ಸಿಗೆ ಹಾಕ್ಬೋದು, ಪೋಸ್ಟ್ಗೆ ಹಾಕ್ಬೋದು, ಇನ್ಯಾವ ಕಂಡಕ್ಟರ್ಗೆ ಹಾಕ್ಬೋದು, ಯಾವ್ದಾದ್ರು ಪೋಸ್ಟ್ ಬರುತ್ತೆ. ತುಂಬಾ ಕಷ್ಟ ಆಗಿದೆ ಸರ್ಕಾರಗಳು ನಡೆಸೋದು, ಮುಂದೆ ತಗೊಳ್ಳೋದಿಲ್ಲ. ನೀವೆಲ್ಲ ಪ್ರೈವೇಟ್ ಸೆಕ್ಟರ್ಗೆ ಹೋಗ್ಬೇಕು. ಅಲ್ಲೋ ಇಲ್ಲ ಒಂದು ಸಿಗ್ತವೆ ಅಂದ್ರೆ ವರ್ಕಿಂಗ್, ಅದನ್ನು ವರ್ಕೌಟ್ ಮಾಡಿ ಸರಿಯಾಗಿ ಪ್ರಬುದ್ಧವಾಗಿ ನಿಂತ್ಕೊಂಡು ನನಗೆ ಹತ್ತು ನಿಮಿಷ ಮಾತಾಡ್. ಇನ್ನೊಂದು ದಿವಸ ನಾವು ಸಾಹಿತ್ಯ ಪ್ರೋಗ್ರಾಮ್ ಬಂದಾಗ ಅಥವಾ ಇವಾಗಲೇ ಐದು ನಿಮಿಷ ನೀವು ಯಾರಾದ್ರೂ ಒಬ್ಬರು ಮುಂದಕ್ಕೆ ಬನ್ನಿ, ನಾನು ಮಾತಾಡ್ತೀನಿ ಸರ್ ಕುವೆಂಪು ಬಗ್ಗೆ ಐದು ನಿಮಿಷ ಬರ್ಬೇಕಾ ಇಲ್ವಾ? ಒಳ್ಳೆ ಬೆಸ್ಟ್ ಹ್ಯಾಂಡ್ ರೈಟಿಂಗ್ ಇರಬೇಕು, ರೀಡಿಂಗ್. ಎಷ್ಟು ಜನದ ಹತ್ರ ಒಂದು ಹತ್ತು ಪುಸ್ತಕ ಇದೆಯಮ್ಮ, ಅದ್ರ ಅಷ್ಟು ಬಡತನ ಇಲ್ಲ, ಕಾರ್ಕೋಟಿಗೆ ಬಡತನ ಇಲ್ಲ. ಈಗ ಸ್ವಲ್ಪ ಬದಲಾವಣೆ ಆಗಿದೆ ಸಮಾಜ. ನಿನ್ನೆ ರಾತ್ರಿ ಎರಡು ಗಂಟೆ ಯಾರು ಓದಿದ್ರೆ ಹೇಳಿ? ನೂರು ಜನ ಇದ್ರು, ನೂರೈವತ್ತು ಜನ ಇದ್ರು. ಟೂ ಅವರ್ಸ್ ಕೈ ಎತ್ತಬೇಕು, ಯಾವಳು ಓದಿಲ್ಲ. ಯಾಕೆ ಓದಲಿಲ್ಲ? ಅದಕ್ಕೆ ಹೇಳಿದ್ದು ಪಾರ್ಟ್ ಟೈಮ್ ಆಗಿ ತಗೊಳ್ತಾ ಇದ್ದೀರಾ ಅಂತ ಹೇಳಿ. ನೀನು ಫುಲ್ ಟೈಮ್ ಆದ್ರೆ ಎಂಟು ಗಂಟೆ ಏನೋ ಕೆಲಸ ಮಾಡ್ಬೇಕು ಇದಕ್ಕೆ. ಏನಕ್ಕೆ ಬರ್ತೀರಾ ಸ್ಕೂಲ್ಗೆ ಸುಮ್ಮನೆ?
అట్లా అట్లా పోయినాడు సార్, ఎవరన్నా వస్తారు పెళ్లి చేసుకున్నాకే ಅಂತ. ನಾನು ತಾಯಿ ತಂದೆನೂ ಬೈತೇನೆ, ನಾನು ನಿಮಗೂ ಹೇಳ್ತೇನೆ, ನೀವು ದೊಡ್ಡ ವ್ಯಕ್ತಿಗಳಾಗಿ ನಾಯಕರಾಗ್ಬೇಕಂತ ಅವ್ರು ಕಲಿಸ್ತಾ ಇಲ್ಲ. ಡಿಗ್ರಿ ಆಗಿದ್ರೆ ಇಲ್ಲ ಏರ್ಪೋರ್ಟ್ಗೆ ಅಲ್ಲೇ ಇಲ್ಲ ಹೋದ್ರೆ ನಮ್ಮ ಹುಡುಗಿ ಅವ್ನು ಟೈ ಹಾಕೊಂಡು ಯಾರೋ ಒಬ್ಬನು ಮದುವೆ ಮಾಡ್ಕೊಳ್ತಾನೆ ಅಂತ. ಆ ಆ ಕೃಪಾಭಿಕ್ಷೆ ನಾಟಕ ಮಾಡಿ ಮದುವೆ ಆಗೋದು ಬೇಡ. ನಿಮಗೂ ಒಬ್ಬ ಹುಡುಗ ಇರ್ತಾರೆ ಎಲ್ಲ ಒಂದ್ ಕಡೆ, ಈಗಲೇ ಆಯ್ಕೆ ಮಾಡಕ್ ಹೋಗ್ಬೇಡಿ. ಹ್ಞೂನಮ್ಮ, ಸುಮಾರು ಜನ ನಾವು ದಿನ ಫೇಸ್ ಮಾಡ್ತೀವಿ, ಏನಿರೋದಿಲ್ಲ. ಅವಳು ಯಾರೋ ಹುಡುಗಿ ಒಂದು ಫೋನ್ ಆಫ್ ಮಾಡ್ತಾಳೆ, ಅವ್ನು ಸೊಡಿ ಸೈಡ್ ಮಾಡ್ಕೊಳ್ತಾನೆ. ಆ ಹುಡುಗ ಇವಳು ಫೋನ್ ಮಾಡ್ತಾ ಇವಳು ಬೇಕಾದ್ರೆ ಈ ನರಗಳೆಲ್ಲ ಬೇಕು, ಏನ್ ಮಾಡೋದು ಅವ್ರಿಗೆ? ನೀವು ಯಾರೋ ಒಬ್ಬನ ಮದುವೆ ಆಗ್ತೀರಾ, ಸುಖವಾಗಿ ಬದುಕ್ತೀರಾ, ಬಾಳಿ, ಯಾರು ತಪ್ಪಿಲ್ಲ. ಅದಕ್ಕೇನು ಇಲ್ಲದೆ ಇರೋ ಗೊಂದಲ ಗಲೀಜ್ ಕ್ರಿಯೇಟ್ ಮಾಡ್ಕೊಂಡು ತಲೆ ತುಂಬ ಅದು ಮಾಡಬೇಡಿ. ಅಡಾಲಸೆಂಟ್ ಏಜ್ ಅಲ್ಲಿ you are under peak adolescent age. ನಿಮ್ಮಲ್ಲಿ ಬಾಡಿ ಬದಲಾವಣೆ ಆಗುತ್ತೆ, ಮನಸ್ಸು ಬದಲಾವಣೆ ಆಗುತ್ತೆ, ಭಾವನಾತ್ಮಕ ಬದಲಾವಣೆ ಆಗುತ್ತೆ, ನೋಡಿದ್ದೆಲ್ಲ ಸಿಗ್ಬೇಕು ಅನ್ಸುತ್ತೆ, ಖುಷಿ ಬೇಕು ಅಂತ ಇರ್ಲಿ, ಅದನ್ನ ಬೇರೆ ರೀತಿಯಲ್ಲಿ ತಗೊಳ್ಳಿ. ಒಬ್ಬ ಮನುಷ್ಯನಾಗಿ ಎಷ್ಟು ವೀಕ್ನೆಸ್ ಇರ್ಬೇಕು ಅಷ್ಟು ಇರ್ಬೇಕಮ್ಮ. ವೀಕ್ನೆಸ್ ನಮ್ಮ ಸ್ಟ್ರೆಂತ್ ಆಗಬಾರ್ದು ಅಲ್ವಾ? ಓದ್ಬೇಕು, ಅಧ್ಯಯನಶೀಲತೆ ಬೇಕು, ಒಳ್ಳೊಳ್ಳೆ ಪುಸ್ತಕಗಳನ್ನ ಓದಿ. ನಿಮ್ಮ ಲೈಬ್ರರಿಯಲ್ಲಿ ಪುಸ್ತಕ ಇದೆ, ಇಲ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಲೈಬ್ರರಿ ಇದೆ, ನಮ್ಮ ಡಿಸ್ಟ್ರಿಕ್ಟ್ ಲೈಬ್ರರಿಯಲ್ಲಿ ನೂರ ಐವತ್ತು ರೂಪಾಯಿ ಕೊಟ್ಟರೆ ನಾವೇ ಎಕ್ವಿಪ್ ಮಾಡ್ಕೊಳ್ಬೇಕು. ಭಾನುವಾರ ಕೂಲಿ ಹೋಗಿ ಒಂದು ಸಾವಿರ ರೂಪಾಯಿ ಕೊಡ್ತಾರೆ, ದ್ರಾಕ್ಷಿಗೋ ಇನ್ನೊಂದಕ್ಕೋ ಮಾಡ್ಕೊಂಡು ಹೋಗಿ, ಏನೇನು ತಪ್ಪಿಲ್ಲ. ನಮ್ಮ ಬಿ ಎಡ್ ಹುಡುಗರು ಬರ್ತಾರೆ, ಸೊ ಶನಿವಾರ ಭಾನುವಾರ ಅವ್ರು ಬೆಂಗಳೂರು ಮಾರ್ಕೆಟ್ ಹೊರ್ಟೋಗ್ತಾರೆ, ಉತ್ತರ ಕರ್ನಾಟಕದ ಮೂರ್ ನಾಲ್ಕು ಸಾವಿರ ದುಡ್ಕೊಂಡು ಬರ್ತಾರೆ. ನಮ್ಮಲ್ಲಿ ಕೆಲವರು ನನ್ನ ಶಿಷ್ಯರೇ ಮೇಷ್ಟ್ರುಗಳವ್ರೆ ಶಾಂತ ಕಾಲೇಜಲ್ಲಿ, ರಜೆ ಬಂದ್ಬಿಟ್ರೆ ಸಾರ್ ಎಲ್ಲ ಹೊಟ್ಟೋಗ್ಬಿಡ್ತೀವಿ ಮನೆ ಕಟ್ಟೋದಕ್ಕೆ ಹತ್ತು ಸಾವಿರ ತರ್ತೀವಿ ಸರ್ ಅಂತಾರೆ ನಾಲ್ಕೈದು ದಿವಸಕ್ಕೆ. ಅವಮಾನ ಇಲ್ಲಮ್ಮ, ಹಂಗ ಮಾಡೋ ಅವಕಾಶನೂ ಇಲ್ಲ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಆ ರೀತಿಯಾಗಿ ಬಿಟ್ಟಿಲ್ಲ, ರೈಟ್? ಆದ್ರಿಂದ ಅಧ್ಯಯನ ಮಾಡಬೇಕು. ಮೂರು ವಿಚಾರಗಳಲ್ಲಿ ನೀವು ರೆಡಿ ಆಗ್ಬೇಕಮ್ಮ. ಒಂದು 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 ಗುರಿ ಹೊತ್ಕೊಂಡು ನೀವು ಓದೋದನ್ನ ಕಲಿಬೇಕಾಗುತ್ತೆ. ಎರಡನೇದು, ಓದೋದ್ರ ಜೊತೆ ಜೊತೆಯಲ್ಲೇ ಒಂದು ಒಂದು ಜೀವನ ನಿರ್ವಹಣೆಗೆ ಒಂದು ದಾರಿ ಬೇಕಲ್ವಾ? ಪ್ರೈವೇಟ್ ಇರಲಿ, ಕಂಪನಿ ಇರಲಿ, ಗೌರ್ಮೆಂಟ್ ಇರಲಿ, ಎಲ್ಲ ಒಂದು ಕಡೆ ಮಾಡ್ಬೇಕಾಗುತ್ತೆ. ಅದಕ್ಕೊಂದು ಕಾಂಪಿಟೆನ್ಸಿಯನ್ನ, ಶಕ್ತಿಯನ್ನ, ಸಾಮಾನ್ಯ ನೀವು ಅದ್ರೊಳಗಡೆ ಇಲ್ಲಿ ನಮಗೆ ಗೊತ್ತಾಗುತ್ತೆ. ನೀವು ಒಳ ಒಳಗಡೆ ಹೋಗ್ಲಿಲ್ಲ, ಯೋಚನೆ ಮಾಡ್ಲಿಲ್ಲ. ಆ, ಎಂದಾದ್ರೂ ನೀವು ನಾನು ಒಬ್ಬ ಒಳ್ಳೆ ಹುಡುಗ ಬೇಕು ಅಂತ ಏನ್ ಪೂಜೆ ಮಾಡ್ತಾರೆ, ಪೂಜೆ ಮಾಡಿದ್ರೆ ಒಳ್ಳೆ ಸಿಗಲ್ಲ, ಓದ್ಬೇಕು. ಏನಾಗೋದಿಲ್ಲ, ಬಿಟ್ಬಿಡಿ ಅದನ್ನ. ಕೂತ್ಕೊಂಡು ಓದಿ, ಆಫೀಸರ್ ಆಗಿ ನೀವು ಸೆಲೆಕ್ಟ್ ಮಾಡ್ಬೇಕು ಹುಡುಗನ, ಇವನಿರ್ಲಿ ಇವ್ರು. ನಾನು ಹುಡುಗನ ದ್ವೇಷ ಮಾಡಿ ಅಂತಂದ್ರೆ ಹೇಳ್ತಾ ಇಲ್ಲ ನಿಮಗೆ. You can select a fair boy. ನಿಮ್ಮ ಸಂಗಾತಿನ ಆಯ್ಕೆ ಮಾಡ್ಕೊಳ್ಳಿ, ತಾಯಿ ತಾಯಿ, ಓಕೆನಾ? ಅದಾಯ್ತು, ಜಾಸ್ತಿ ಹೊತ್ತು ಚರ್ಚೆ ಬೇಡ ಅದ್ರ ಬಗ್ಗೆ. ಏನೇನು ಕೋರ್ಸ್ ಇದೆ ನಮ್ಮ ದೇಶದಲ್ಲಿ ಅಂತ ಹೇಳಿ ನಮ್ಮ ಮುನ್ರಾಜ್ ಇದ್ದಾರೆ, ಬೆಸ್ಟ್ ಸ್ಪೀಕರ್ ಅವರು, ನಿಮ್ಗೆ ಬರ್ತಾರಲ್ಲ ಮಾಸ್ಟರ್ ಅವರು ನಿಮ್ಮಲ್ಲಿ. ಬಸ್ ಇದ್ದೇ ಎಷ್ಟೊಂದು ಹಾಸ್ಟೆಲ್ ಇದೆ, ಹೋಗಿ ಯಾರನ್ನ ಡಿ ಸಿ ಅವ್ರನ್ನ, ಇನ್ನೊಬ್ಬರನ್ನ, ಮಿನಿಸ್ಟರ್ನ, ಪ್ರದೀಪ್ ಕುಮಾರ್ ಈಶ್ವರ್ನ ಕೇಳಿ ಕಾಡಿ ಬೇಡಿ, ನೀವು ಒಂದು ಒಂದು ಹಾಸ್ಟೆಲ್ ತಗೊಳ್ಳಿ, ಮಹಿಳಾ ಕಾಲೇಜ್ ಒಂದು ಹಾಸ್ಟೆಲ್ ಕೊಡಿ ಅಂತ ಸ್ಟ್ರೈಕ್ ಮಾಡ್ರಿ. ಮಾಡ್ಬೇಕಲ್ಲ ಮಹಿಳಾ ಹೋರಾಟ. ಅದು ಬಿಟ್ಟು ಎಲ್ಲ ಊರಿಗೆ ಹೋಗೋದು, ಅಲ್ಲೆಲ್ಲ ಹೋಗೋದು, ಅಲ್ಲಿಂದ ಬರೋದು, ಅಪ್ಪ ಏನೋ ಕೆಲಸ ಮಾಡ್ಬಿಟ್ಟು ಅವ್ನ ಗಾಡಿ ತಗೊಂಡು ನೀನು ಕರ್ಕೊಂಡು ಹೋಗೋದು, ಇವೆಲ್ಲ ಎಷ್ಟು ದಿನ ಬಾಳಿಕೆ ಬರೋದಿಲ್ಲ. You make your own work of action. ನೀನೇನ್ ಮಾಡ್ತೀನಿ, ನೀನ್ ಕರ್ಮನಮ್ಮ ಮಾಡ್ಕೊಂಡು ಹೋಗ್ತಾರೆ. ಹಾ, ಹೊಸೇ ರಾಮನಮ್ಮ ಪಿಕ್ಚರ್ ನೋಡಿದಿರಾ? ಮತ್ತೆ ಹೆಂಗಿಲ್ಲ, ಎಂಪವರ್ ಆಗ್ಬೇಕ್ರಿ.
ಇಲ್ಲಿ ನಿಜವಾಗ್ಲೂ ಇಲ್ಲಿ ನೀವು ಸಬ್ ಸ್ಟ್ಯಾಂಡರ್ಡ್ ಆಗೋಗ್ತೀರಮ್ಮ. ನನಗೇನು ಹೊಟ್ಟೆ ಉರಿಲ್ಲ, ನೀವೆಲ್ಲರೂ ಕೂಡ ನಮಗಿಂತ ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕು. ನೀವು ಎಲ್ಲ ತಂದೆ ತಾಯಿ, ಪೇರೆಂಟ್ಸು, ಮೇಸ್ಟ್ರು ಲೈಕ್ ಮಾಡೋದು ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಎತ್ತರದಲ್ಲಿರಬೇಕು. ಅದೊಂದನ್ನು ನಡೆಸ್ಕೊಳ್ಳಿ. Time management is very important. ಇಪ್ಪತ್ನಾಲ್ಕು ವರ್ಷಕ್ಕೆ ಬಂದ್ರೆ ಪ್ರತಿದಿನ ಪ್ರತಿ ವಾರ ಚೆಕ್ ಆಗ್ಬೇಕು, ಏನ್ ಮಾಡಿದ್ದೇನೆ, ಎಷ್ಟು ಕಲ್ತಿದ್ದೇನೆ. ಪ್ರತಿದಿನ ಎಂಟು ಗಂಟೆ ನಾನು ಇನ್ವಾಲ್ವ್ ಆಗಿದ್ದೇನ, ಎರಡು ಗಂಟೆ ನಾನು ಓದಿದ್ದೇನ. ಪೇಪರ್ ಓದಿರಿ ಇವತ್ತು ಯಾರಾದ್ರೂ? ಓದಲ್ಲ. ಹೇಳಿ ಏನು ಓದಿದ್ರಿ, ಯಾವ ಪೇಪರ್ ಸರ್ ಅಂತ ಹೇಳಿ. ಆ ಮೊಬೈಲ್ ಕಡಿಮೆ, ಇಪ್ಪತ್ತು ಪರ್ಸೆಂಟು ಖುಷಿಗೆ ನೋಡಿ, ಇನ್ನು ಎಂಬತ್ತು ಪರ್ಸೆಂಟ್ ಒಂದು ಕಾನ್ಸೆಪ್ಟ್ ಹುಡುಕಿ. ಇವತ್ತು ಕಾವ್ಯ ಮೀಮಾಂಸೆಯಲ್ಲಿ ನಿಮ್ಮ ಚಂದ್ರಯ್ಯ ಸರ್ ಏನೇ ಹೇಳ್ಕೊಡ್ತಾರೆ, ಮಾನಸಿಕ ದೂರ ಅಂತ, ಮೆಂಟಲ್ ಡಿಸ್ಟೆನ್ಸ್ ಅಂತ. ತೆಗಿರಿ ಅದನ್ನ, ತೆಗಿರಿ ಮೊಬೈಲಲ್ಲಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಹಾ, ಇನ್ನೊಂದೇ ನಾನು ಕ್ಲಾಸ್ ತಗೊಳ್ತೀನಿ, ಬೇಕಾದ್ರೆ ಕೈ ಮುಗಿದು ಕೇಳ್ತಾನೆ. ಇನ್ನೂ ಕೂಡ ನಿಮ್ಮ ಭವಿಷ್ಯ ಅತಂತ್ರವಾಗಿಲ್ಲ, ಅತಂತ್ರ ಸ್ಥಿತಿಗೆ ಹೋಗಿಲ್ಲ. This is the right time. ಈಗ ನೀವು ಯೋಚನೆ ಮಾಡಿದ್ರೆ, ಬಲಿಷ್ಠವಾಗಿ ನಿಂತ್ಕೊಂಡ್ರೆ ಒಳ್ಳೆ ಬದುಕನ್ನ ನೀವು ರೂಪಿಸ್ಕೊಳ್ಬೋದು. ಸಾವಿರಾರು ಜನ ನಿಮ್ಮಂತ ಹೆಣ್ಮಕ್ಳು ಒಳ್ಳೆ ಬದುಕನ್ನ ಕಟ್ಕೊಂಡ್ರೆ ಈ ಸಮಾಜಕ್ಕೆ ಬೆಂಬಲ ಆಗ್ತೀರ. ನೋಡಿ, ನಮ್ಮ ಅಣ್ಣಮ್ಮ ಇದ್ದಾರೆ, ಒಳ್ಳೆ ಲೀಡರ್. ಅದ್ರಲ್ಲಿ ಹೆಣ್ಣು ಗಂಡು ಅಂತ ಏನಿಲ್ಲ, ಒಂದು ಲೀಡರ್ ತರ ಹೋಗ್ತಾರೆ, ಅವ್ರು ಕೆಲಸ ಮಾಡ್ತಾರೆ. ಪ್ರಮೀಳಾ ಮೇಡಮ್ ಒಳ್ಳೆ, ತುಂಬಾ ಒಳ್ಳೆ ಎಂತ ಸೃಜನಶೀಲವಾದಂತಹ ಟೀಚರ್. She is a science teacher. ಅವ್ರು ಕವನ ಓದ್ತಾರೆ, ಅವ್ರು ಮಾತಾಡೋದನ್ನು ನೀವು ಕೇಳಿ ನಿಮ್ಗೆ ಅರ್ಥ ಆಗುತ್ತೆ.